ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್. ಶ್ರೀಮದಾಚಾರ್ಯಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಇಪ್ಪತ್ತೇಳನೇ ಪದ್ಯದಲ್ಲಿ ಜಗನ್ನಾಥದಾಸರು ಪಿತೃಗಣ ಸಂಧಿಯಲ್ಲಿ ಹೇಳ್ತಾರೆ, ನಳಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸುವಂತೆ ಜಗತ್ರಯವು ಗಂಗೊಳಿಪದ ಅನುಪಾದಿಯಲಿ ಪ್ರತಿಬಿಂಬಾಹ್ವಯದಿ ಹರಿಗೆ ತಿಳಿಯೇ ತ್ರಿಕಗುದ್ಧಾಮ ನತಿ ಮಂಗಲ ಸ್ವರೂಪವ ಸರ್ವಠಾವಿರಿ ಕೊಳೆವ ಹೃದಯಕ್ಕೆ ಪ್ರತಿ ದಿವಸ ಪ್ರಹ್ಲಾದ ಪೋಷಕನು. ಪ್ರಹ್ಲಾದ ಪೋಷಕನಾಗಿರುವಂತಹ ನರಸಿಂಹದೇವರು ಎಲ್ಲ ಕಡೆ ನಿಂತು ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾನೆ. ನಮ್ಮ ಶರೀರದಲ್ಲಿರುವಂತಹ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಹಿರಣ್ಯಾಕ್ಷ ಅಂದ್ರೇನು? ಬಂಗಾರದಲ್ಲೇ ಕಣ್ಣು ನಮಗೆ ಯಾವಾಗ್ಲೂ, ನಮಗೆ ಬೇರೆ ಕಾಣಿಸೋದೇ ಇಲ್ಲ. ಅಂತಹ ಆ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ, ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ರಕ್ಷಣೆ ಮಾಡುವಂತಹ ನರಸಿಂಹದೇವರು ನಮ್ಮ ಶರೀರದಲ್ಲಿದ್ದು ಅದನ್ನಿಲ್ಲಿ ಹೇಳ್ತಾರೆ. ತಿಳಿದು ತ್ರಿಕಗುದ್ಧಾಮ ನತಿ ಮಂಗಲ ಸ್ವರೂಪವ, ಆ ಸಚ್ಚಿದಾನಂದ ಮೂರ್ತಿಯ ಧ್ಯಾನವನ್ನ ಸರ್ವಟಾವಿಲಿ ಎಲ್ಲ ಪದಾರ್ಥಗಳಲ್ಲಿ ನಿತ್ಯದಲ್ಲಿ ಚಿಂತನೆ ಮಾಡಬೇಕು. ಆ ಭಗವಂತನ ಅತ್ಯದ್ಭುತವಾದ ರೂಪಗಳನ್ನ, ಉದಾಹರಣೆಗೆ ಕಣ್ಣಿನಲ್ಲಿ ಭಗವಂತ ಕಪಿಲ ರೂಪದಿಂದ ಇರ್ತಾನೆ. ಕಪಿಲ ರೂಪದಿಂದ ಇದ್ದು ಎಲ್ ಎಲ್ಲ ಪದಾರ್ಥಗಳನ್ನು ನೋಡ್ತಾನೆ. ಅವನ ಅನುಗ್ರಹದಿಂದಲೇ ಎಲ್ಲ ಆಗುವಂಥದ್ದು. ನಾಲಿಗೆ ಬಾಯಿಯಲ್ಲಿ ಪರಶುರಾಮ ರೂಪದಿಂದ ಇದ್ದು ಆಹಾರವನ್ನ ಸ್ವೀಕಾರ ಮಾಡ್ತಾನೆ. ಮೂಗಿನಲ್ಲಿ ರೂಪ ಇದೆ ಭಗವಂತನದು, ಕಿವಿಯಲ್ಲಿ ದೇವತೆಗಳಿದ್ದಾರೆ, ಎಲ್ಲರಲ್ಲಿ ಭಗವಂತ ಇದ್ದು ಜೀವಾಂತರ್ಯಾಮಿಯಾಗಿ ಇದ್ದು ಭಗವಂತ ಅನುಗ್ರಹ ಮಾಡ್ತಾನೆ. ಅದಕ್ಕೆ ತತ್ವಾನ್ಯಾಸ ಮತ್ತು ಮಾತೃಕಾನ್ಯಾಸ ಮಾಡೋ ಸಂದರ್ಭದಲ್ಲಿ ಮಾತೃಕಾನ್ಯಾಸದಲ್ಲಿ ಕೊನೆಯ ಒಂದು ಮಂತ್ರ ಇದೆ, ಶಂ ಲಕ್ಷ್ಮೀ ನರಸಿಂಹಾಯ ನಮಃ ಜೀವೇ ವಿನ್ಯಸೇತ್ ಅಂತ ಇದೆ. ಶಂ ಅನ್ನುವಂತಹ ಮಂತ್ರದಲ್ಲಿ ನರಸಿಂಹರೂಪಿ ಭಗವಂತ ಇದ್ದು ಎಲ್ಲರಲ್ಲಿ ನಿಂತು ಅನುಗ್ರಹ ಮಾಡುವಂಥವನು, ಸರ್ವಾರಿಷ್ಟವನ್ನ ನಿವೃತ್ತಿ ಮಾಡಿ ನಮಗೆ ಬೇಕಾಗಿರುವಂತಹ ಇಷ್ಟವನ್ನ ಅನಿಷ್ಟ ನಿವೃತ್ತಿಯಾಗಬೇಕು, ಇಷ್ಟ ಪ್ರಾಪ್ತಿಯಾಗಬೇಕು, ಎರಡನ್ನೂ ಮಾಡುವಂತಹ ದೇವತೆ ಆ ನರಸಿಂಹದೇವರು. ಆ ನರಸಿಂಹದೇವರ ಸ್ಮರಣೆಯನ್ನು ಮಾಡಬೇಕು. ಪ್ರತಿಬಿಂಬನಾಗಿ ಇದ್ದು, ನಾವೆಲ್ಲ ಪ್ರತಿಬಿಂಬರು, ಭಗವಂತ ಬಿಂಬ, ಬಿಂಬನಲ್ಲಿ ಇದ್ದು ಭಗವಂತ ಬಿಂಬರೂಪಿಯಾಗಿ ಇದ್ದು ಎಲ್ಲ ಕೆಲಸವನ್ನು ಮಾಡಿಸ್ತಾನೆ. ಗರುಡ ಪುರಾಣದ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾರೆ, ಮೂಲ ರೂಪದಲ್ಲಿ ಭಗವಂತ ಇದ್ದಾನೆ, ಅವತಾರವನ್ನ ಮಾಡ್ತಾನೆ, ಅವತಾರವನ್ನ ಮಾಡಿ ಎಲ್ಲರನ್ನ ಸಂರಕ್ಷಣೆ ಮಾಡ್ತಾನೆ, ಅಂಶದಿಂದ ಇರ್ತಾನೆ, ಕ್ಷರ ಅಕ್ಷರ, ನಾನು ಅವಾಗ್ಲೇ ಹೇಳಿದ್ನಲ್ಲ, ಆ ಎಲ್ಲ ರೀತಿಯಲ್ಲಿ ಇದ್ದು ಭಗವಂತ. ಅಷ್ಟೇ ಅಲ್ರಿ, ಮತ್ತೆ ಭಗವಂತ ಇಲ್ಲಿ ಬಂದಿದ್ದಾನೆ ಅಂದ್ರೆ ವೈಕುಂಠ ಖಾಲಿಯಾಗ್ಬಿಡ್ತಾ ಅಂತ ಕೇಳಿದ್ರೆ ಇಲ್ಲ. ತ್ರಿಕಕುದ್ಧಾಮನ, ಮೂರು ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಯಾವಾಗಲೂ ರಮಾತ್ಮಕವಾಗಿರುವಂತಹ ಅಲ್ಲಿ ಭಗವಂತನ ರೂಪ ಕಂಗೊಳಿಸುವಂಥದ್ದು. ಅಂತಹ ಅತ್ಯದ್ಭುತವಾದ ಆನಂದವನ್ನ ಭಕ್ತರಿಗೆ ಮಾಡ್ಲಿಕ್ಕೋಸ್ಕರವಾಗಿ ಕೊಟ್ಟು ಕಾಪಾಡ್ತಾನೆ ಅಂತಾರೆ. ಹೃದಯದಲ್ಲಿ, ಹೃದಯಕ್ಕೆ ಪ್ರತಿ ದಿವಸದಲ್ಲಿ ಪ್ರಹ್ಲಾದ ಪೋಷಕನು, ಪ್ರಹ್ಲಾದನನ್ನ ಅನುಗ್ರಹ ಮಾಡಿದಂತಹ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಇನ್ನು ಮುಂದೆ ಹೇಳ್ತಾರೆ, ರಸವಿಶೇಷದೊಳತಿ ತಿಮಿಲ ಆ ಸಿತವಸ ವಸನ ತೋಯಿಸಿ ಅಗ್ನಿಯೊಳಗಿಡೆ ಪಸರಿಸುವುದು ಪ್ರಕಾಶ ನಸುಗುಂದದಲ್ಲಿ ಸರ್ವತ್ರ. ತ್ರಿಶಿರ ದೂಷಣ ವೈರಿ ಭಕ್ಷಿ ಸು ರಸದಿ ತೋಯ್ದ ಮಹಾತ್ಮರು ಮಹಾದಿವಸವು ಪಾದಿಸವು ಭವದೊಳಗಿದ್ದರೆಯೂ ಸರಿ ದುರಿತ ರಾಶಿಗಳು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಭಗವದ್ಭಕ್ತರಿಗೆ ಯಾವ ದುರಿತಗಳು ಬಾಧಿಸೋದಿಲ್ಲ. ಕಾರಣ ಏನು ಅಂದ್ರೆ, ವಸ್ತ್ರವನ್ನ ಅಗ್ನಿಸ್ಪರ್ಶ ಮಾಡಿದ ಕೂಡಲೇ ಹೇಗೆ ತೈಲದಲ್ಲಿ ಎಣ್ಣೆಯಲ್ಲಿ ಅದ್ದಿರುವಂತಹ ವಸ್ತ್ರ ಹೇಗೆ ಸುಟ್ಟು ಭಸ್ಮ ಆಗಿ ಹೋಗ್ತದೋ ಹಾಗೆ ಅಗ್ನಿಯೊಳಗಿಟ್ರೆ ಆ ಅಗ್ನಿಯ ಪ್ರಭಾವದಿಂದ ಎಲ್ಲವೂ ಶುದ್ಧವಾಗಿ ಹೇಗೆ ಕಂಗೊಳಿಸ್ತದೋ ಹಾಗೆ ಭಗವಂತನ ಅನುಗ್ರಹ ಅನ್ನುವಂತಹ ಶಕ್ತಿ ನಮ್ಮಲ್ಲಿದ್ದಾಗ ಯಾವ ದುರಿತಗಳು ಕಷ್ಟಗಳು ನಮ್ಮನ್ನ ಬಾಧಿಸೋದಿಲ್ಲ. ಭಕ್ತಿ ಸುರಸದಿ, ಭಗವಂತನ ನಾಮ ರಾಮದೇವರ ಮಾಹಾತ್ಮ್ಯಪೂರ್ವಕವಾದ ಸುದೃಢವಾದ ಭಕ್ತಿ ಸಮೀಚೀನವಾದ ರಸದಲ್ಲಿ ತೊಯ್ದಿದ್ರೆ ಆ ವಸ್ತ್ರ ಭಕ್ತಿ ನಮ್ಮ ಶರೀರ, ಆಗ ಭಗವಂತನ ಅನುಗ್ರಹದಿಂದ ನಮಗೇನೂ ಆಗೋದಿಲ್ಲಪಾ, ದುರಿತ ಪಾಪರಾಶಿಗಳು ನಮ್ಮನ್ನು ಬಾಧಿಸೋದಿಲ್ಲ. ಮುಖ್ಯವಾದದ್ದು ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಯಾವ ಭಕ್ತರಲ್ಲಿದನೋ ಅವರಿಗೆ ಪಾಪದ ಲೇಟ ಲೇಪ ಉಂಟಾಗೋದಿಲ್ಲ ಅಂತಾರೆ. ದೃಷ್ಟಾಂತ ಇದಕ್ಕೆ ಉದಾಹರಣೆಯನ್ನ ಕೊಟ್ಟರು.
ಇನ್ನು ಇಪ್ಪತ್ತೊಂಬತ್ತನೇ ಪದದಲ್ಲಿ ಹೇಳ್ತಾರೆ, ವಾರಿನಿಧಿಯೊಳಗಖಿಲ ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈವುತ ಪರಮ ಮೋದದಲಿಪ್ಪತೆರನಂತೆ ಮೂರು ಗುಣಗಳ ಮಾನಿನಿಯೆನಿಸುವ ಶ್ರೀರಮಾ ರೂಪಗಳು ಹರಿಯಲ್ಲಿ ತೋರ್ಪತಿಪ್ಪವು ಸರ್ವಕಾಲದಿ ಸಮರಹಿತವೆನಿಸಿ. ಬಹಳ ಸುಂದರವಾಗಿ ಹೇಳ್ತಾರೆ. ಲಕ್ಷ್ಮೀದೇವಿಯ ಮಹಾಮಹಿಮೆಯನ್ನು ಹೇಳ್ತಾರೆ. ಮೂರು ಮಹಿಮೆಯನ್ನು ತಿಳಿಸಿದ್ರು. ವಾರಿಧಿ ಒಳಗೆ ಅಂದ್ರೆ ಸಮುದ್ರದ ಒಳಗೆ ಅನೇಕ ನದಿಗಳು ಬಂದು ಸೇರ್ತಾ ಇರ್ತಾವೆ, ಪ್ರತ್ಯೇಕ ಪ್ರತ್ಯೇಕವಾಗಿ ಬಂದು ಸೇರ್ತಾವೆ. ಸೇರಿದ್ರೂ ಅತ್ಯಂತ ನದಿ ಬಂದು ಸೇರಿದ್ರೆ ಸಮುದ್ರ ಜಾಸ್ತಿ ಆಯ್ತು ಅಂತ ಅನ್ನೋ ಹಾಗಿಲ್ಲ, ಅಥವಾ ಸೇರ್ಲೇ ಇಲ್ಲ ಅಂದ್ರೆ ಸಮುದ್ರ ಕಡಿಮೆ ಆಯ್ತು ಅಂತನೂ ಹೇಳೋ ಹಾಗಿಲ್ಲ. ಹಾಗೆ ಅನೇಕ ರೂಪಗಳು, ರಮಾದೇವಿಯ ರೂಪಗಳು ಬಂದು ಸೇರಿದ್ರೂ ಸತ್ವಾದಿ ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ, ಶ್ರೀಭೂ ದುರ್ಗಾ ಮೊದಲಾದ ಮೂರು ರೂಪಗಳು ಬಂದು ಅನಂತ ಕಾಲದಲ್ಲಿ ಭಗವಂತನಿಗೆ ಸೇರಿದ್ರೂ ಭಗವಂತನಲ್ಲಿ ಯಾವ ಬದಲಾವಣೆ ಆಗುವುದಿಲ್ಲ. ಪರಮಾತ್ಮ ಸಮುದ್ರದಂತೆ ಅವಿಚ್ಛಿನ್ನ ವ್ಯಾಪಾರ ಮಾಡುವಂಥವ್ರು. ನದಿಗಳಲ್ಲಿ ಹೇಗೆ ಬರ್ತಾವೋ ಹಾಗೆ ರಮಾ ರೂಪಗಳು ಏಕೈಕ ದೇಶವ್ಯಾಪ್ತವಾಗಿರುವಂಥವು, ಅನಾದಿ ಕಾಲದಿಂದ ಬಂದು ಸೇರ್ತಾನೆ ಇರ್ತಾವೆ. ಅಷ್ಟೆಲ್ಲ ಸೇರಿದ್ರೂ ಸಮನಾ ಸಮನುರು ಅನ್ನುವಂತಹ ಭಾವದಲ್ಲಿ, ಅಂದ್ರೆ ಭಗವಂತ ಅತ್ಯಂತ ಎತ್ತರದಲ್ಲಿರುವಂಥವನು, ಕೋಟಿ ಕೋಟಿ ಪಟ್ಟು ಎತ್ತರದಲ್ಲಿರುವಂಥವನು. ಅವನ ನಂತರ ಲಕ್ಷ್ಮೀದೇವಿ ಅನ್ನುವಂಥದ್ದು ತಿಳಿದು ತಿಳಿದು ತಿಳಿಯಾದಂಗೆ ಅಂತ ದಾಸರಾಯರು ಹೇಳಿದ್ದನ್ನ ಇಲ್ಲಿ ಸ್ಮರಣೆ ಮಾಡಬೇಕು. ದೇಶತಃ ಕಾಲತಃ ಸಮಲಾಗಿದ್ರು ಗುಣತಃ ಲಕ್ಷ್ಮೀದೇವಿಗಿಂತ ಭಗವಂತ ಬಹಳ ಎತ್ತರದಲ್ಲಿದ್ದಾನೆ ಅಂತಾರೆ. ಇನ್ನು ಮೂವತ್ತನೇ ಪದದಲ್ಲಿ ಹೇಳ್ತಾರೆ, ಕೋಕನದ ಸಖ ಹೃದಯ ಭೂಕಾಲೋಕನಕ್ಕೆ ಸೊಗ ಸೊಗಸದಿರೆ ಭಾಸ್ಕರತಾ ಕಳಂಕನೆ ಈ ಕೃತಿ ಪತಿ ಜಗನ್ನಾಥನಿರೇ ಸ್ವೀಕರಿಸಿ ಸುಖ ಪಡಲರಿಯದವ ಅವಿವೇಕಿಗಳ ನಿಂದಿಸಿದರೇನು ಹುದಿ ಕವಿತ್ವವ ಕೇಳಿ ಸುಖ ಪಡದಿಹರೆ ಕೋವಿದರು. ಬಹಳ ಸುಂದರವಾಗಿ ಹೇಳ್ತಾರೆ ಜಗನ್ನಾಥದಾಸರು. ಈ ಕೃತಿ ಇದೆ ಅಲ್ಲ, ಇದು ಜ್ಞಾನಿಗಳಿಗೆ ಮಾತ್ರ, ವಿವೇಕಿಗಳಿಗೆ ಮಾತ್ರ ರುಚಿ ಹಂತದ್ದು. ಕೋಕನದ ಸಖ ಅಂದ್ರೆ ಕಮಲ ಕಮಲ ಪುಷ್ಪಕ್ಕೆ ಆಪ್ತನಾಗಿರುವಂಥವನು ಸೂರ್ಯ. ಈ ಸೂರ್ಯ ಇದ್ದಾನಲ್ಲ, ಗೂಕಾಲೋಕನಕ್ಕೆ, ಗೂಗೆ ಮೊದಲಾದ ಪ್ರಾಣಿಗಳಿಗೆ ಸೊಗಿಸೋ ಆನಂದವನ್ನುಂಟು ಮಾಡೋದಿಲ್ಲ. ಯಾಕೆ? ರಾತ್ರಿ ಹೊತ್ತಿನಲ್ಲಿ ಮಾತ್ರ ಇರೋದು ಗೂಗೆ, ಬೆಳಕಾದ್ರೆ ಅದಕ್ಕೆ ಬಹಳ ತೊಂದರೆ ಆಗ್ತಾ ಇರ್ತದೆ. ಕಳ್ಳರಿಗೆ, ಸುಳ್ಳು ಹೇಳೋರಿಗೆ, ಮೋಸ ಮಾಡೋರಿಗೆ ಬೆಳಕು ಅಂದ್ರೆ ಆಗ್ ಬರೋದಿಲ್ಲ. ಹಾಗೆ ಭಾಸ್ಕರತಾ ಕಳಂಕನೆ, ಅವರಿಗೆ ಇಷ್ಟ ಆಗ್ಲಿಲ್ಲ, ಸಂತೋಷ ಆಗ್ಲಿಲ್ಲ ಅಂತ ಹೇಳಿ, ಆನಂದ ಆಗ್ಲಿಲ್ಲ ಅಂತ ಹೇಳಿ ಸೂರ್ಯ ಸರಿ ಇಲ್ರಿ ಅಂತ ಯಾರು ಅಂತಾರೆ?
ಹಂಗಂದ್ರು ಅಂದ್ರೆ ಬುದ್ಧಿ ಇಲ್ಲ ಅವರಿಗೆ ಅಂತ. ಹಾಗೆ ಸೂರ್ಯನಲ್ಲಿ ಯಾವ ದೋಷವೂ ಇಲ್ಲ, ತೇಜಃಪುಂಜನಾಗಿ ಮರಿತಾ ಇದ್ದಾನೆ ಸೂರ್ಯ. ಹಾಗೆ ಈ ಕೃತಿಪತಿ ಅಂದ್ರೆ ಈ ಕೃತಿಯ ಅಭಿಮಾನಿಯಾಗಿರುವಂತಹ ಭಗವಂತನ ಯಾರು ಜಗನ್ನಾಥ ಏನಿದ್ದಾನಲ್ಲ, ಅವನ ಕಾಂತಿಯ ಮಾಹಾತ್ಮ್ಯಗೆ ಯಾವ ಅಜ್ಞಾನವೂ ತಡೆ ಹಿಡಿಯೋದಿಲ್ಲ, ಸುಟ್ಟು ಭಸ್ಮ ಆಗಿ ಹೋಗ್ತದೆ. ಅದನ್ನಿಲ್ಲಿ ಹೇಳ್ತಾರೆ. ಅವಿವೇಕಿಗಳು, ಅಜ್ಞಾನಿಗಳು ತಮಗೆ ಯಾವ್ದು ಮಾಡ್ಲಿಕ್ಕೆ ಆಗೋದಿಲ್ಲೋ ಅವ್ರೇನ್ ಮಾಡ್ತಿರ್ತಾರೆ? ನಿಂದನೆ ಮಾಡ್ತಾ ಇರ್ತಾರೆ. ಪರನಿಂದನೆ ಮಹಾದೋಷ. ಅದರಲ್ಲೂ ದೊಡ್ಡವರನ್ನ ನಿಂದನೆ ಮಾಡುವಂಥದ್ದು, ಜ್ಞಾನಿಗಳನ್ನ, ಧರ್ಮವನ್ನ, ದೇವತೆಗಳನ್ನ, ಗುರು ನಿಂದನೆ ಮಾಡುವಂಥದ್ದು ಮಹಾನ್ ದೋಷ. ಅದನ್ನಿಲ್ಲಿ ಹೇಳ್ತಾರೆ. ಅವಿವೇಕಿಗಳು, ವಿವೇಕ ಶೂನ್ಯರಾಗಿರುವಂಥವರು ನಿಂದಿಸಹದರೇನುವುದು, ನಿಂದನೆ ಮಾಡ್ತಿರ್ತಾರೆ. ಆನೆ ಹೋಗಬೇಕಾದ್ರೆ ಲೋಕದಲ್ಲಿ ಹೇಳ್ತಾರಲ್ಲ, ಆನೆ ಹೋಗಬೇಕಾದ್ರೆ ನಾಯಿ ಬೊಗಳ್ತಾ ಇರ್ತದೆ. ಹಾಗೆ ನಿಂದನೆ ಮಾಡೋರು ಎಲ್ಲ ಕಡೆ ಇರ್ತಾರೆ. ಈ ಕಾವ್ಯಕ್ಕೆ ಏನೂ ನಷ್ಟ ಆಗೋದಿಲ್ಲ. ಜಗನ್ನಾಥ ದಾಸರು ಧೈರ್ಯವಾಗಿ ಆ ಭಗವಂತನ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಅವ್ರು ನಿಂದನೆ ಮಾಡೋರು ಮಾಡಿದ್ರೆ ಮಾಡ್ಲಿ, ಅದರಿಂದ ಏನು ತೊಂದರೆ ಆಗೋದಿಲ್ಲ. ಗೂಗೆ ನಿಂದೆ ಮಾಡೋದ್ರಿಂದ ಸೂರ್ಯನಿಗೆ ಏನೂ ದೋಷ ಉಂಟಾಗೋದಿಲ್ಲ. ಹಾಗೇ ಈ ಕವಿತ್ವವಾ ಅಂದ್ರೆ ಪರಮಾತ್ಮನ ಮಾಹಾತ್ಮ್ಯ ಜ್ಞಾನದಿಂದ ಕೂಡಿರುವಂತಹ ಈ ಅಜ್ಞಾನವನ್ನ, ನಮ್ಮ ಅಜ್ಞಾನವನ್ನ ಪರಿಹಾರ ಮಾಡತಕ್ಕಂತಹ ಈ ಗ್ರಂಥವನ್ನ ಕೋವಿದರು ಅಂದ್ರೆ ಜ್ಞಾನ ನೇತ್ರವುಳ್ಳಂತಹ ಭಕ್ತರು ಕೇಳಿ ಸುಖ ಪಡುತ್ತಿಹರೆ ಅಂದ್ರೆ ಶ್ರವಣ ಮಾಡ್ತಾರೆ. ತದ್ಗತವಾಗಿರುವಂತಹ ಸಾರವಾಗಿರುವಂತಹ ಭಗವಂತನ ಮಾಹಾತ್ಮೆಯನ್ನ ತಮ್ಮ ಶ್ರವಣೇಂದ್ರಿಯದಿಂದ ಕಿವಿಗಳ ಮುಖಾಂತರವಾಗಿ ಪಾನ ಮಾಡಿ ಸುಖ ಪಡ್ತಾರೆ. ಅಜ್ಞಾನಿಗಳು ದುಃಖ ಪಡ್ತಾರೆ, ಅಜ್ಞಾನಿಗಳು ಕೇಳೋದಿಲ್ಲ. ಅಂದ್ರೆ ಇದನ್ನು ಕೇಳಬೇಕು ಅಂದ್ರೆ ಜ್ಞಾನಿಯಾಗಿರಬೇಕು, ಅಂಥವರಿಗೆ ಮಾತ್ರ ರುಚಿ ಹತ್ತದೆ, ಎಲ್ಲರಿಗೂ ರುಚಿ ಹತ್ತೋದಿಲ್ಲ ಅಂತಾರೆ ಜಗನ್ನಾಥ ದಾಸರು. ನಿಂದನೆ ಮಾಡೋರು ಮಾಡ್ಲಿ, ಅದರಿಂದ ಏನೂ ನಮಗೆ ಬಾಧೆ ಆಗೋದಿಲ್ಲ. ಇನ್ನು ಕೊನೆಯ ಪದ್ಯದಲ್ಲಿ ಹೇಳ್ತಾರೆ, ಕೊನೆಯ ಪದ್ಯದಲ್ಲಿ ಚೇತನಾಚೇತನಗಳಲ್ಲಿ ಗುರು ಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ನಿರಂತರ ವ್ಯಾಪಿಸಿ ತಿಳಿಸಿಕೊಳ್ಳದೆ ಕಾತುರವ ಪುಟ್ಟಿಸಿ ವಿಷಯದಲ್ಲಿ ಯಾತುದಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. ಭಗವಂತ ಅಂದ್ರೆ ಯಾರು? ಡೆಫಿನೇಷನ್ ಯಾರಾದ್ರೂ ಹೇಳ್ರಿ ಅಂದ್ರೆ ಈ ಪದ್ಯ ಹೇಳ್ಬಿಡ್ಬೋದು. ಭಗವಂತ ಅಂದ್ರೆ ಯಾರು, ಹೆಂಗಿರ್ತಾನೆ ಭಗವಂತ? ಜಗನ್ನಾಥ ದಾಸರು ನಮ್ಗೆ ಘಂಟಾ ಘೋಷವಾಗಿ ತಿಳಿಸ್ತಾರೆ. ಚೇತನ ಅಚೇತನ, ಜೀವ ಇರೋದು, ಜೀವ ಇಲ್ಲದೆ ಇರೋದು, ಯಾವುದು ಬೇಕಾದ್ರೂ ಆಗಿರ್ಬೋದು, ಎಲ್ಲರಲ್ಲಿ ಮಾತರಿಶ್ವಾಂತರ್ಗತ ಪ್ರಾಣದೇವರ ಅಂತರ್ಗತನಾಗಿರುವಂತಹ ಜಗನ್ನಾಥ ವಿಠಲ ನಿರಂತರ ವ್ಯಾಪಿಸಿ ತಿಳಿಸಿಕೊಳ್ಳದೆ. ನಾನಾಗ್ಲೇ ಹೇಳಿದ್ನಲ್ಲ, ಭಗವಂತ ಎಲ್ಲರಲ್ಲಿ ಇದ್ದಾನೆ ಅಂತರ್ಗತನಾಗಿ ಬಿಂಬರೂಪದಿಂದ. ಆದ್ರೆ ಎಲ್ಲೂ ಯಾವತ್ತೂ ಹೇಳೋದಿಲ್ಲ ನಾ ಇದ್ದೀನಿ, ನಾ ಮಾಡಿಸ್ತಿದ್ದೀನಿ ಅಂತ. ಶಾಸ್ತ್ರದ ಮುಖಾಂತರವಾಗಿ ಆ ಭಗವಂತನ ಮಹಿಮೆಯನ್ನು ತಿಳ್ಕೊಳ್ಬೇಕಪ್ಪ. ಕಾತುರುವ ಪುಟ್ಟಿಸಿ ವಿಷಯದಲ್ಲಿ ಯಾತುದಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. ಇಷ್ಟೆಲ್ಲ ಇದ್ರೂ ಭಗವಂತ ಏನ್ ಮಾಡ್ತಾನೆ? ಯಾತುದಾನರ ಯಾತುದಾನ ಪಿಶಾಚಾಶ್ಚ ಕ್ರೂರಾಶ್ಚೈವತು ರಾಕ್ಷಸ ಹರಂತಿ ರಸಮನ್ನಸ್ಯ ಮಂಡಲೇನ ವಿವರ್ಜಿತ ಅಂತ ಇದೆ. ಮಂಡಲ ಮಾಡಿ ಊಟ ಮಾಡಬೇಕು ಅಂತ ಶಾಸ್ತ್ರದಲ್ಲಿದೆ. ಮಾಡ್ಲಿಲ್ಲ ಅಂದ್ರೆ ಆ ಊಟದ ಸಾರವನ್ನ ಯಾತುದಾನ ಪಿಶಾಚಾಶ್ಚ ಅಂದ್ರೆ ದೈತ್ಯರು ಪಿಶಾಚಿಗಳು ಆ ಅನ್ನದ ರಸವನ್ನ ಹಿರ್ಕೊಂಡ್ ಬಿಡ್ತಾರಂತೆ. ಅದಕ್ಕೆ ನೋಡಿ ಎಷ್ಟೋ ಜನ ಪಾಪ ಊಟ ಮಾಡ್ತಾರೆ, ಊಟ ಮಾಡಿದ್ರು ಅಂತಿರ್ತಾರೆ ಲೋಕದಲ್ಲಿ, ಬೇಕಾದಷ್ಟು ಊಟ ಮಾಡ್ತೀವ್ರಿ ಆಚಾರ್ಯ, ಆದ್ರೂ ದೇಹಕ್ಕೆ ದಕ್ಕೋದೇ ಇಲ್ಲ. ಎಷ್ಟು ಊಟ ಮಾಡಿದ್ರು ತೆಳ್ಳ ಕಡ್ಡಿದ್ದಂಗಿರ್ತಾರ ಪಾಪ. ಅದಕ್ಕಿಲ್ಲಿ ಹೇಳ್ತಾರೆ, ಅದೇ ಶಬ್ದವನ್ನೇ, ಸಂಸ್ಕೃತದ ಶಬ್ದವನ್ನೇ ಇಟ್ಟಿದ್ದಾರೆ ಜಗನ್ನಾಥದಾಸರು. ಯಾತುದಾನರ ಭಗವದ್ವೇಷಗಳಾಗಿರುವಂತಹ ದೈತ್ಯರ ಎಂತ ಏನಿದ್ದಾರೋ ನಿರ್ಭೀತ ಭಯರಹಿತನಾದ ನಿತ್ಯಾನಂದಮಯನಾಗಿರುವಂತಹ ಭಗವಂತ ನಿರ್ದೋಷ, ದೋಷ ಇಲ್ಲದೆ ಇರುವಂಥವನು. ಹಾಲು ಬೆಳ್ಳಗಿದೆ ಅಂದ್ರೆ ಎಲ್ಲಿ ಬೆಳ್ಳಗಿದೆ ಅಂತ ಕೇಳಿದ್ರೆ, ಹಾಲು ಅಂದ್ಮೇಲೆ ಪೂರ್ಣ ಬೆಳ್ಳಗಿರಬೇಕು. ಒಂದ್ ಸ್ವಲ್ಪ ಕಡಿಮೆ ಕಪ್ಪಿದ್ರು ಅದು ಹಾಲಲ್ಲ, ಮತ್ತೆ ಡಾಂಬರ್ ಅಂತ ಆಗ್ಬಿಡುತ್ತದೆ. ಹಾಗಾಗಿ ನಿರ್ದೋಷ ಭಗವಂತ ಗುಣಪೂರ್ಣ ಅನ್ನೋದು ಎಷ್ಟು ಮುಖ್ಯನೋ ಅದಕ್ಕಿಂತಲೂ ಮುಖ್ಯ ನಿರ್ದೋಷನಾಗಿರುವಂಥವನು. ನಿರವದ್ಯ, ಜೀವಭುಕ್ತ ಸುಖ ದುಃಖಾದಿ ದೋಷಗಳಿಂದ ದೂರನಾಗಿರುವಂಥವನು. ವಿಷಯದಲ್ಲಿ ಪ್ರಾಕೃತವಾಗಿರುವಂತಹ ಹೊನ್ನು ಹೆಣ್ಣು ಮಣ್ಣು ಈ ಎಲ್ಲದರಿಂದ ದೂರನಾಗಿರುವಂಥವನು. ಆದರೂ ಇವರೆಲ್ಲ ಜೀವಿಗಳಿಗೆ ಕಾತುರವ ಪುಟ್ಟಿಸಿ ಆಸಕ್ತಿ ಹುಟ್ಟಿಸ್ತಾನೆ ಭಗವಂತ. ಅಷ್ಟೇ ಅಲ್ಲ, ಮೋಹಿಸುವ ಮೋಹನ ಮಾಡ್ತಾನೆ. ಅಜ್ಞಾನಿಗಳು ಅಲ್ಪಮತಿಗಳು ಆ ಮೋಹದಲ್ಲೇ ಬಿದ್ದು ಬಿದ್ದು ಒದ್ದಾಡ್ತಾರೆ, ವಿಪರೀತ ಜ್ಞಾನದಲ್ಲಿ ಒದ್ದಾಡ್ತಾರೆ, ದುಃಖನೂ ಪಡೀತಾರೆ. ಆದರೆ ತತ್ವಜ್ಞಾನವುಳ್ಳಂತಹ ಯೋಗ್ಯ ಗುರುಗಳ ಉಪದೇಶವನ್ನು ಪಡೆದಿರುವಂಥವರು ವಿಷಯಾದಿಗಳಲ್ಲಿ ಹೇಯತ್ವವನ್ನ ಅಂದ್ರೆ ಭಗವಂತ ಮುಖ್ಯ, ಇವೆಲ್ಲವೂ ಸಾಮಾನ್ಯ ಅನ್ನುವಂತ ಹೇಯ ಬುದ್ಧಿಯನ್ನ ಕೊಟ್ಟು ಭಗವಂತ ಅವರಿಗೆ ಅನುಗ್ರಹವನ್ನ ಮಾಡ್ತಾನೆ. ಪರಾಪೂರ್ವೇಶಾಂ ಸಖ್ಯ ಗುರುಣಕ್ತಿ ವಿತರುಣನಾಡೋ ಅಭಿವರತಿ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ, ಶ್ರುತ್ಯರ್ಥವನ್ನ ಈ ಶ್ಲೋಕದಲ್ಲಿ ನಾವು ಕಾಣಬಹುದು. ಭಗವಂತನ ಅನುಗ್ರಹ ಯಾರಿಗಾಗುತ್ತೋ ಅವರಿಗೆ ಭಗವಂತ ವೈರಾಗ್ಯವನ್ನ ಕೊಡ್ತಾನೆ, ವಿಶೇಷವಾದ ಅನುಗ್ರಹವನ್ನ ಮಾಡ್ತಾನೆ. ಯಾಕೆ? ನಿತ್ಯಾನಂದಮಯ. ಅವ ಭಗವಂತ ನಿತ್ಯಾನಂದಮಯನಾಗಿರುವಂಥವನು, ನಿರ್ದೋಷ ನಿರವದ್ಯ, ಮೋಕ್ಷ ಕೊಡುವಂತಹ ದೇವತೆ ಭಗವಂತ ನಾರಾಯಣ. ಈ ರೀತಿಯಾಗಿ ಅನುಸಂಧಾನ ಮಾಡಿದಾಗ ಭಗವಂತನ ವಿಶೇಷವಾದ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಪಿತೃಗಣ ಸಂಧಿಯಲ್ಲಿ ತಿಳಿಸಿದ್ದಾರೆ. ಈ ಪಿತೃಗಣ ಸಂಧಿಯನ್ನ ವಿಶೇಷವಾಗಿ ತಮ್ಮ ತಮ್ಮ ತಂದೆ ತಾಯಿಯ ಶ್ರಾದ್ದದ ದಿವಸ ಮತ್ತು ಈ ಕನ್ಯಾಗತೆ ಸವಿತರಿ ಆಷಾಢ್ಯಾದಿ ಪಂಚಮ ಅಪರಪಕ್ಷ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಹದಿನೈದು ದಿವಸಗಳ ಕಾಲ ನಿತ್ಯದಲ್ಲಿ ಯಾರು ಪಾರಾಯಣವನ್ನು ಮಾಡ್ತಾರೋ ಅವರೇ ಮನೆಯಲ್ಲಿ ವಿಶೇಷವಾಗಿ ಪಿತೃಗಳ ಅಂತರ್ಯಾಮಿಯಾಗಿರುವಂತಹ ವಸು ರುದ್ರ ಆದಿತ್ಯರಲ್ಲಿ ನಿಂತು ಅನುಗ್ರಹ ಮಾಡುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಐದು ರೂಪದಿಂದ ಅನಿರುದ್ಧ ರೂಪದಿಂದ ಇದ್ದು ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡುತ್ತಾನೆ.